ಕೆಲಸ ಮಾಡೋಕ್ಕಾಗಲ್ವಲ್ಲ. ನಾನು ಡೈಲಿ ಬೆಳಗ್ಗೆ ಎದ್ದು ಇಲ್ಲಿಂದ ಅಲ್ಲಿಗೆ ಹೋದರೆ ಅಲ್ಲೆಲ್ಲ ವರ್ಕ್ ಫಿನಿಶ್ ಆದ್ರೇ ನಮ್ಮ ಮನೆಗೆ ಬರೋದು. ಇಲ್ಲಾಂದರೆ ಸಂಜೆವರೆಗೂ ಅಲ್ಲೇ ಇರ್ತೀನಿ. ಆಮೇಲೆ ಬಂದು ನಮ್ಮ ಮನೆ ಕೆಲಸ ಮಾಡ್ಕೋತೀನಿ ನಾನು. ಹಾಯ್ ಐಶುಮಾ ಅಂತ MK ಅಣ್ಣ. ಚಿಕ್ಕೋಡಿ ಬೆಳಗಾಂ ಡಿಸ್ಟಿಕ್ಕಾ? Okay okay. Coffee ಸಿಗುತ್ತಾ? <laughs> ಓಕೆ, ಕೊಡೋಣ. ಕಾಫಿ ಅಷ್ಟೇ ತಾನೇ ಕೇಳಿದ್ದು, ಏನ್ ಚಿನ್ನ ಬಂಗಾರ ಅಲ್ವಲ್ಲ, ಕೊಡೋಣ ಬಿಡಿ. <laughs> Thank you, happy Mother's Day. Thank you Aishu sister. Coffee ಆಯ್ತಾ ಐಶು ಸಿಸ್ಟರ್? ಏನು ಮಾಡ್ತಿದ್ದೀರಾ? ಹೌದು ಅಂತ ಬು. ಯಾವುದಕ್ಕೆ ಹೌದು? YT miss ಮಾಡ್ಕೋತಿದ್ಯಾ ಅಂತ ಕೇಳಿದಕ್ಕಾ? ಚಿನ್ನ ಬಂಗಾರ ಕೊಡೋ ಹಾಗಿದ್ರೆ ಕೊಡಿ. ಅಲ್ಲ, ಅದನ್ನೇ ಹೇಳಿದ್ದು ಬೂ ನಾನು. ಚಿನ್ನ ಬಂಗಾರ ಕೇಳಿದ್ರೆ ಯೋಚನೆ ಮಾಡಬೇಕು, ಅಯ್ಯಪ್ಪ ನಮ್ಮ ಹತ್ರ ಇಲ್ವಲ್ಲಪ್ಪ, ನಾವು ಬಡವರು ಅಂತ. ಕಾಫಿ ಟೀ ಅಲ್ವಾ, ಅಷ್ಟೇ ತಾನೇ. ಕಾಳಿಂಗ, ಹಾಯ್ ಕಾಳಿಂಗಪ್ಪ ಅವರೇ, thank you live join ಆಗಿದ್ದಕ್ಕೆ. ಕಾಫಿ ಆಯಿತಾ? ಲೈಕ್ ಕೊಡಿ. ಹಾಗೇನೆ ತ್ರಿಬಲ್ ಎಸ್ ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಿದ್ದೆ. ನಮ್ಮ ಪಿನ್ ಐಡಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ. Thanks ಅಂತ ಅಟಾಲ್ ಅವರು. ಓ, ಕಾಫಿ ಕೊಡ್ತೀನಿ ಅಂದಿದ್ದಕ್ಕ <laughs> thank you. ಆಯಿತು ಸಿಸ್ ನಿಮ್ಮದು? ಇಲ್ಲ ಐಶು ಸಿಸ್, ಇವತ್ತು ಕಾಫಿ ಕುಡ್ದಿಲ್ಲ. ಅಮ್ಮನ ಮನೆಯಿಂದ ಈಗ ಜಸ್ಟ್ ಬಂದ. ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾರೆ ನನಗೆ ಲೈವ್ ಮಾಡಲಿಕ್ಕೆ, ಅದಕ್ಕೆ ಇಲ್ಲಿ ಬಂದಿದ್ದೀನಿ ಇವತ್ತು. ಭುಜಂಗ ಶೆಟ್ಟಿಗಾರು, ಹಾಯ್ ಭುಜಂಗ ಶೆಟ್ಟಿಗಾರು, thank you so much live join ಆಗಿದ್ದಕ್ಕೆ. ಹಾಂ, ನೀವೇ <laughs> ಏನದು ವಾಟರಾ? Thank you. Coffee ಆಯಿತಾ ನಿಮ್ಮದು? ಕಾಫಿ ಆಯಿತಾ? ತ್ರಿಬಲ್ ಎಸ್ ಸಿಸ್ಟರ್, ನಂದಿನ್ನು ಕಾಫಿ ಇಲ್ಲ, ನಿಮ್ದಾಯ್ತಾ? NKG MKG ಬಂದ್ರಾ ಅಂತ ಶಂಕರಣ್ಣ. NKGನ ಯಾರು ಶಂಕರಣ್ಣ? ಯಾರದು? MK ಅಣ್ಣ ಇಲ್ಲೇ ಇದ್ದಾರೆ, NK ಗೊತ್ತಿಲ್ಲ. ಭುಜಂಗ ಅವರು ಲೈಕ್ ಡನ್, thank you. Coffee ಆಯಿತಾ ಭುಜಂಗ ಅವರ ನಿಮ್ಮದು? ಸೂಪರ್ ಅಂತ ನಮ್ಮ ಐಶು ಸಿಸ್ಟರ್. ಐಶು ಸಿಸ್ಟರ್, ಏನು ಸ್ಪೆಷಲ್ ಇವತ್ತು? ಏನು ಮಾಡಿದ್ದೀರಾ ಅಡುಗೆ? ಬೂ ಲೈಕ್ ಲೈಕಾ ಲೈವಾ ಬೂ? ಭುಜಂಗ ಶೆಟ್ಟಿ ಅವರೇ, thank you ಬೂ. ಲೈಕ್ ಬಂದೆ, ಆನಲ್ಲಿ ಇರ್ತೀನಿ. ಓಕೆ ಐಶು ಸಿಸ್, ಓಕೆ ಓಕೆ. ಭುಜಂಗ ಶೆಟ್ಟಿ ಅವರೇ, thank you. ಆಯಿತು ಅಂತ ತ್ರಿಬಲ್ ಎಸ್. ಏನು ಸ್ಪೆಷಲ್ ಇವತ್ತು ತ್ರಿಬಲ್ ಎಸ್ ಸಿಸ್ಟರ್ ನಿಮ್ಮ ಮನೇಲಿ? ತ್ರಿಬಲ್ ಎಸ್ ಅಂದರೆ ಏನು? ಹಾಯ್, ನಮಸ್ಕಾರ ರೀ, ಚಾ ಕುಡಿದ್ರ? ಹಾಯ್ ಮನು, ಮನು ಅವರೇ, thank you live join ಆಗಿದ್ದಕ್ಕೆ. ಚಾ ಇನ್ನೂ ಕುಡ್ದಿಲ್ಲ, ನಿಮ್ದಾಯ್ತಾ ಚಾ? ಚಿಕನ್ ನಿಮ್ಮ ಮನೇಲಿ ಅವ್ರ ಅಮ್ಮ ಮನೇಲಿ? ಅಮ್ಮ ಮನೇಲಿ. ನಮ್ಮನೆ ಏನೂ ಮಾಡ್ತಿಲ್ಲ ಬೂ ನಾನು. ಟಿಫನ್ನಿಗೆ ಅಲ್ಲಿಗೆ ಹೋಗ್ತೀನಿ, ಕಾಫಿಗೆನೆ. ಬೆಳಗ್ಗೆ ನಾನು ವಾಕ್ ಮುಗಿಸ್ಕೊಂಡು ಅಮ್ಮನ ಮನೆಗೆ ಡೈರೆಕ್ಟ್ ಹೋಗ್ಬಿಡ್ತೀನಿ. ಅಲ್ಲಿ ಕಾಫಿ ಟಿಫನ್ನು ಎಲ್ಲ ಮಾಡಿಬಿಟ್ಟು ಬಂದರೆ ಇಲ್ಲಿಗೆ ಬರ್ತೀನಿ ಬೆಳಗ್ಗೆ ಏನಾದ್ರು ಕೆಲಸ ಇದ್ದರೆ. ಇಲ್ಲ ಅಂದರೆ ಅಲ್ಲೇ ಇರ್ತೀನಿ ಸಂಜೆವರೆಗೂ. ಆಮೇಲೆ ಬಂದು ಇಲ್ಲಿ ಸ್ವಲ್ಪ ಕೆಲಸ. ಈಗ ಇವತ್ತು ಹಂಗೆ ಮಾಡಿದ್ದು ನಾನು. ನೀ ಚಂದಾನೆ ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ. Thank you Atal ಅವರೇ. Hi Anita sister, thank you so much live join ಆಗಿದ್ದಕ್ಕೆ. Happy Mother's Day. Saraswati sister, happy Mother's Day ನಿಮಗೂ ಕೂಡ. ಅನಿತಾ ಸಿಸ್ಟರ್, ಕಾಫಿ ಆಯಿತಾ? ಲೈಕ್ ಕೊಡಿ ಹಾಗೇನೆ.
ಓ ಅಂತ ಬೂ. ಡೈಲಿ ಅದೇ ಆಗಿದೆ. ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಬೂ, ಆಮೇಲೆ ಹೋಗ್ಲಿಕ್ಕೆ ಆಗಲ್ಲ, ಯಾಕಂದರೆ ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡೋದಿರುತ್ತೆ ಅಲ್ವಾ. ಮಲ್ಲಿಕಾರ್ಜುನ ನವೀನ್, ಓ ನವೀನ್ ಕುಮಾರ್ ಅಂತ. Okay okay, Naveen Kumar NK. ಹಾಂ, MK ಅಣ್ಣ ಹಾಗೆ ಕರೆಯೋದು. MK ಅಣ್ಣ ಎಲ್ಲಿದ್ದೀರಾ? ಹಾಂ, ಓಕೆ ಶಂಕರಣ್ಣ, ಈಗ ಗೊತ್ತಾಯ್ತು. ಓಕೆ, ನಿಮಿಷ, ನಿಮಗೆ ಬ್ಲೂ ಕೊಡ್ತೇನೆ ನಾನು. ಹಾಂ, ಸೂಪರ್ ಹಾಗಿದ್ರೆ. ನಮ್ಮದು ಆಯಿತು ನೋಡ್ರಿ ಈಗ ಅಂತ ಮನೋರು. ಓಕೆ ಓಕೆ, ನಿಮ್ದಾದರೆ ನಮ್ಮದು ಆದಂಗೆ ಬೂ. ಮತ್ತೆ ನೆಂತ ಸಮಾಚಾರ ಭುವನ್ ಬ್ರೋ? ಆರ್ ಸಿಸ್ ಬ್ರೋ ಬ್ರೋ ಅದು ಭುವನ್ ಅಂತ. ಸಿಸ್ ಗಿಫ್ಟ್ ಕೊಡು ಬೂ. ನೋಡು, ನಮ್ಮ ತ್ರಿಬಲ್ ಎಸ್ ಸರಸ್ವತಿ ಸಿಸ್ಟರ್ಗೆ ಗಿಫ್ಟ್ ಅಂತೆ. NGB, hi, hello, good evening. Coffee ಆಯ್ತಾ? ಹೇಗಿದ್ದೀರಾ? ಇಲ್ಲಿ ಏನೂ ಮಾಡಲ್ಲ ಅಡುಗೆ ಮೇಡಮ್. ಇಲ್ಲ ಬೂ, ಏನೂ ಮಾಡ್ತಿಲ್ಲ. ಜಸ್ಟ್ ಏನಾದ್ರು ಇವಾಗ ಈಗ ರಾತ್ರಿ ಊಟಕ್ಕೆ ಅಲ್ಲಿಗೆ ಹೋಗಲ್ಲ. ಇವಾಗ ನಾನು ಲೈವ್ ಮಾಡಿ ಮುಗಿಸೋದೇ ಲೇಟ್ ಆಗುತ್ತಾ? ಸೊ ಅಮ್ಮಂಗೆ ಹೇಳಿ ಬಂದೆ ನಾನು, ಅಮ್ಮ ಅಲ್ಲೇ ರೈಸ್ ಇಟ್ಕೊಂಡು ಮೊಸರಲ್ಲಿ ಏನಾದ್ರು ತಿನ್ಕೋತೀವಿ, ಏನೂ ಮಾಡಬೇಡ ಅಂತ ಹೇಳಿದೆ. <laughs> ಏನು ಕೆಲಸ, ಏನು ಕೆಲಸ? ಏ, ಮನೆ ಕೆಲಸ ಇರಲ್ವಾ ಬೂ? ಎಂಥ ಕೆಲಸ, ಎಂಥ ಕ್ವಶನ್ ಕೇಳಿಬಿಟ್ಟೆ. ಇರಲ್ಲ ಅಲ್ವಾ ಸಿಸ್? ಹ್ಞೂ, ಏನು ಕೆಲಸ ಇರಲ್ಲ. ಹೌದು, ನೀವು ಅಮ್ಮನ ಹತ್ರ ಹೋಗ್ಬಿಟ್ಟು ಕೇಳು, ಅಮ್ಮ ನಿಮ್ಮ ಏನು ಕೆಲಸ ಇಲ್ಲ ಅಲ್ಲಮ್ಮ, ನೀನು ಮಹಾರಾಣಿ ಥರ ಇದೆಯಾ ಅಲ್ವಾ ಅಂತ. ರಿಯಾಕ್ಷನ್ ಹೆಂಗಿರುತ್ತೆ ಅಂತ. Thank you sis, same to you. ಹಾಂ, thank you sister, Saraswati sister, thank you. ಇವತ್ತು ಚಿಕನ್ ಸ್ಪೆಷಲ್. ಹಾಂ ಹೌದು, ಚಿಕನ್ ಸಾಂಬಾರ್. ಪ್ಲೀಸ್ ಗಿಫ್ಟ್ ಕೊಡಿ. ಹಾಂ, ತ್ರಿಬಲ್ ಎಸ್ ಬು ನೋಡು, ಗಿಫ್ಟ್ ಅಂತೆ ಕೊಡು. ಪಿನ್ ಮಾಡಿದ್ದೀನಿ ನಮ್ಮ ಸರಸ್ವತಿ ಸಿಸ್ಟರಿಗೆ. ಮತ್ತೆ ಸಮಾಚಾರ ಸಿಸ್ ಹೇಳ್ಬೇಕು ಆಯುಷು ಸಿಸ್. ನಿಜವಾಗ್ಲೂ ಆಪ್ಷನ್ ಸಿಗ್ತಿಲ್ಲ ಅದು, ಗೊತ್ತಾ? ನಾನು ನಿಮ್ಮದು ಇನ್ಸ್ಟಾ ಸಿಕ್ಕಿದೆ ನನಗೆ ಕಳಿಸ್ತಿದ್ದೆ, ಸ್ಕ್ರೀನ್ಶಾಟ್ ಕಳಿಸ್ತಿದ್ದೆ, ಅವಾಗ ಗೊತ್ತಾಗ್ತಿತ್ತು ನಿಮಗೆ. ನನಗಿರೋದು ಇರಿ ನಿಮಿಷ. ಇವಾಗ ಇದನ್ನು ಆನ್ ಮಾಡೋದಕ್ಕೆ ಈ ಥರ ಇದೆ. ಫಸ್ಟ್ ಒನ್ನು ಕ್ಯಾಮ್ರಾ ರೊಟೇಟ್ ಮಾಡ್ತೀವಲ್ಲ, back front camera. Second one speaker, third one ಏನೋ ಇದೆ, ರೀಟಚ್ ಆನ್ ಅಂತ ಇದೆ. ಏನು ಗೊತ್ತಾಗ್ತಿಲ್ಲ, ಏನಿದು? ಏನೋ ಹಿಂಗೆ ಲೈನ್ ಬಂದ್ಬಿಟ್ಟು.